ಅಲ್ಲ ಸರ್, ಪೊಲೀಸ್ ಅವ್ರಿಗೆ ಆವಾಗಿನ ಕಾಲದಲ್ಲಿ ಚಡ್ಡಿ ಕೊಡ್ತಿದ್ರು, ಈಗ ಪ್ಯಾಂಟ್ ಮಾಡಿದ್ದಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ಪೊಲೀಸ್ ಒಬ್ರಲ್ಲ ಇಬ್ರಲ್ಲ, ಎಂಟು ಜನ ಬಂದು ಏನೋ ಒಬ್ಬ ಡಕಾಯಿತಿ ತರ ಗೂಂಡಾಗಳ ತರ ಬಂದು.
ಯಾವುದೇ ಪೊಲೀಸ್ ಇಲ್ಲಿ ನಮ್ಮ ಅಂಬೇಡ್ಕರ್ ಭವನದಲ್ಲಿ ಕಟ್ಟಬೇಡಿ ಅಂತ ಅಧಿಕಾರ ಯಾರಿಗೂ ಇಲ್ಲ, ಈ ತಾಲೂಕು ಎಂ ಎಲ್ ಎಗೂ ಇಲ್ಲ.
ಸಮಸ್ಯೆಗಳ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಳಲ್ಲ.
ನಮ್ಮ ಜಾಗದಲ್ಲಿ ನೀವು ಕಟ್ಟಬೇಡಿ, code of contact code of ಕಾಂಟ್ಯಾಕ್ಟ್ಗೂ ನಮ್ಮ ಜಾಗಕ್ಕೂ ಸಂಬಂಧ ಏನು?
ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘ ಸಾಥ್. ಪುತ್ಥಳಿ ನಿರ್ಮಾಣಕ್ಕೆ ಅಡ್ಡಿಪಡಿಸುತ್ತಿರುವವರ ವಿರುದ್ಧ ತೀವ್ರ ಆಕ್ರೋಶ. ಪುತ್ಥಳಿ ನಿರ್ಮಾಣಕ್ಕೆ ಪೊಲೀಸರು ಸಾಥ್ ನೀಡಬೇಕೆಂದು ಆಗ್ರಹ. ಚಿಂತಾಮಣಿ ಸ್ವಂತ ಜಾಗದಲ್ಲಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲು ಮುಂದಾದಾಗ ಕೆಲ ವ್ಯಕ್ತಿಗಳು ಪೊಲೀಸರಿಗೆ ದೂರವಾಣಿ ಮುಖಾಂತರ ವಿಚಾರ ಮುಟ್ಟಿಸಿದ ಕೂಡಲೇ ಸ್ಥಳಕ್ಕೆ ಬಂದ ಪೊಲೀಸರು ನೀತಿ ಸಂಹಿತೆ ಜಾರಿ ಇರುವ ಕಾರಣ ಅನುಮತಿ ಪಡೆದು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಿಕೊಳ್ಳುವಂತೆ ಕೋರಿದಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಸಾಥ್ ಕೊಟ್ಟು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲು ಪಾಯ ಹಾಕಿ ಹೋಗಿರುವ ಘಟನೆ ನಡೆದಿದೆ.
Anekal doctor B R Ambedkar ಯುವಕರ ಸಂಘ ಏನಿದೆ, ಈ ರಾಜ್ಯ ಸಮಿತಿಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ನಮಗೆ ಒಂದು ಕರ್ತವ್ಯವನ್ನು ಕೊಟ್ಟಿದ್ದಾರೆ ಅಣ್ಣವರು. ಸೊ ಹಾಗಾಗಿ ಈ ಒಂದು ಸಂಘಟನೆಯಲ್ಲಿ ನಿಜವಾಗಿಯೂ ಕೂಡ ಈ ಒಂದು ಸಂಘಟನೆ ಕರ್ನಾಟಕದಾದ್ಯಂತ, ರಾಜ್ಯದಾದ್ಯಂತ ಉತ್ತಮವಾಗಿರ್ತಕ್ಕಂಥ ಒಂದು ಸಾಮಾಜಿಕವಾಗಿ ಏನು ಬೇಕು ಅಂತಹ ಒಂದು ಸೇವೆಗಳನ್ನು ಮಾಡ್ತಾ ಬಂದಿದೆ. ನೋಡಿ, ಇವತ್ತು ಸ್ವಾತಂತ್ರ್ಯ ಬಂದು ಎಪ್ಪತ್ತಾರು ವರ್ಷಗಳು ಕಳೆದಿದ್ರೂ ಕೂಡ ಇವತ್ತು ನಮ್ಮ ಭಾರತ ದೇಶದಲ್ಲಿ ಬರೀ ಇದು ಈ ಸಮಸ್ಯೆ ಬರೀ ತಾಲೂಕಿಗೆ ಮಾತ್ರ ಸೀಮಿತ ಅಲ್ಲ, ರಾಜ್ಯದಾದ್ಯಂತ ಇವತ್ತು ದೇಶದಾದ್ಯಂತ ಇದೇ ಒಂದು ಸಮಸ್ಯೆಯನ್ನ ದಲಿತರು ಎದುರಿಸುವಂತ ಒಂದು ಪರಿಸ್ಥಿತಿ ಎದುರಾಗಿದೆ. ನೋಡಿ, ಅಂಬೇಡ್ಕರ್ ಅವರು ಎಲ್ಲಾ ವರ್ಗದ ಜನರಿಗೂ ಕೂಡ, ದೇಶದ ಪ್ರತಿಯೊಬ್ಬರಿಗೂ ಕೂಡ ಕಾನೂನು ಮತ್ತೆ ಸಮಾನತೆ ಹಕ್ಕುಗಳು ಸಿಗ್ಬೇಕು, ಮೂಲಭೂತ ಹಕ್ಕುಗಳು ಸಿಗ್ಬೇಕು ಅಂತ ಹೇಳ್ಬಿಟ್ಟು ಸುದೀರ್ಘವಾಗಿ ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಪ್ರಪಂಚದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಸಂವಿಧಾನವನ್ನ ಬರೆದುಕೊಟ್ಟಿದ್ದಾರೆ. ಆ ಒಂದು ಸಂವಿಧಾನದ ಅಡಿಯಲ್ಲಿ ಇವತ್ತು ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಜನರು ಕೂಡ ಬದುಕ್ ಬದುಕ್ತಾ ಇದ್ದೀವಿ. ನಾವೆಲ್ಲರೂ ಕೂಡ ಯಾವುದೇ ಒಂದು ಜಾತಿ ಆಗಿರ್ಬೋದು, ಧರ್ಮ ಆಗಿರ್ಬೋದು, ಎಲ್ಲಾ ಜಾತಿ ಧರ್ಮದವರು ಇವತ್ತು ಸಂವಿಧಾನದ ನೆರಳಿನ ಅಡಿಯಲ್ಲೇ ಬದುಕ್ತಾ ಇರೋದು. ಅಂತಹ ಸಂವಿಧಾನವನ್ನ ಕೊಟ್ಟಿರ್ತಕ್ಕಂತಹ ಆ ಮಹಾನ್ ಚೇತನನ ಒಂದು ಪುತ್ಥಳಿಯನ್ನ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಆನೂರು ಗ್ರಾಮ ಪಂಚಾಯಿತಿಯ ದೊಡ್ಡಪುರ ಗ್ರಾಮದಲ್ಲಿ, ಅದು ಸ್ವಂತ ಒಂದು ಜಾಗದಲ್ಲಿ, ಇದೇನು ಪಬ್ಲಿಕ್ ಜಾಗ ಅಲ್ಲ, ಇದು ಸರ್ಕಾರಿ ಜಾಗ ಆದ್ರೂ ಸರ್ಕಾರಿ ಜಾಗದಲ್ಲೂ ಕೂಡ ಅಂಬೇಡ್ಕರ್ ಪ್ರತಿಮೆ ಇಡೋದಕ್ಕೆ ಯಾರು ಕೂಡ ಅಷ್ಟು ಸಲೀಸಾಗಿ ವಿರೋಧ ವ್ಯಕ್ತಪಡಿಸಲ್ಲ. ಆದ್ರೆ ಸ್ವಂತ ಜಾಗದಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನ ಇಡೋದಕ್ಕೆ ಹೋದ್ರೆ ಇಷ್ಟು ಬೇಗ ಈ ಒಂದು ಸುದ್ದಿ ಅಷ್ಟು ಬೇಗ ಹೇಗೆ ಹರಡುತ್ತೆ, ಸ್ಪ್ರೆಡ್ ಆಗುತ್ತೆ.
ಠಾಣೆ
ಪೊಲೀಸ್ ಅವ್ರು ಬಂದು ಇಲ್ಲಿ ಆ ಏನು ಒಂದು ಭೂ ಮಾಲೀಕರಿದ್ದಾರೆ ಅವ್ರ ಮೇಲೆ ನೀವು ಪುತ್ಥಳಿ ಕಟ್ಟೋ ಹಾಗಿಲ್ಲ, ಇದಕ್ಕೆ ಪರ್ಮಿಷನ್ ಎಲ್ಲಿ ತಗೊಂಡಿದ್ದೀರಾ ಅಂತ ಕೇಳ್ತಾರೆ ಅಂತಂದ್ರೆ, ಅಂತ ಇದು ಅವ್ರಿಗೆ ಮಾಡ್ತಕ್ಕಂಥ ಅವಮಾನ ಅಲ್ಲ, ಇದು ಬಾಬಾ ಸಾಹೇಬ್ರಿಗೆ ಮಾಡ್ತಕ್ಕಂಥ ಅವಮಾನ.
ತಾಲೂಕಿನ ಕಸಬಾ ಹೋಬಳಿ ಆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ದೊಡ್ಡಪುರ ಗ್ರಾಮದ ಅಂಜಿನಪ್ಪ ಎಂಬುವವರ ತಮ್ಮ ಸೈಟ್ನಲ್ಲಿ ಅಂಬೇಡ್ಕರ್ ಅವರ ಅಭಿಮಾನಿಗಳು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲು ಸಿದ್ಧರಾಗಿದ್ದರು. ಸ್ಥಳೀಯ ಕೆಲ ವ್ಯಕ್ತಿಗಳು ತಕ್ಷಣ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಮಾಹಿತಿ ಮುಟ್ಟಿಸಿದಾಗ ಸ್ಥಳಕ್ಕೆ ಬಂದ ಗ್ರಾಮಾಂತರ ಠಾಣೆಯ ಪೊಲೀಸರು ನೀತಿ ಸಂಹಿತೆ ಜಾರಿ ಇರುವ ಕಾರಣ ಅನುಮತಿ ಪಡೆದು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡುವಂತೆ ಹೇಳಿ ಹೊರಟು ಹೋದರು.
ಸರ್, ಇಲ್ಲಿ ಏನು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ದೊಡ್ಡಪುರ ಆಲೂರು ಗ್ರಾಮ ಪಂಚಾಯತಿ ದೊಡ್ಡಪುರದಲ್ಲಿ ಏನು ನಮ್ಮ ಜಾಗದಲ್ಲಿ ಬೇರೆ ನಾವು ಸ ಬೇರೆ ಹೋಗಿ ಪಬ್ಲಿಕ್ ಅಲ್ಲಿ ಹೋಗಿ ಇಲ್ಲ ಬೇರೆ ಕಡೆ ಹೋಗಿ ನಾವು ಕಟ್ತಾ ಇಲ್ಲ. ನಮ್ಮ ಜಾಗದಲ್ಲಿ ಒಂದು ಅಂಬೇಡ್ಕರ್ ಒಂದು ಶಿಲೆ ನಿರ್ಮಾಣ ಮಾಡೋಣ ಅನ್ನೋದಕ್ಕೋಸ್ಕರ ನಮ್ಮ ಮಾಡೋಣ ಅಂತ ಹೇಳಿ ನಾವು ಇಲ್ಲಿ ಬಂದು ನಿರ್ಮಾಣಕ್ಕೆ ಇನ್ನೂ ಕಾಲಿಡ್ಲಿಲ್ಲ. ಅಷ್ಟು ಜಲ್ದಿ ಪೊಲೀಸವ್ರಿಗೆ ಸುದ್ದಿ ಮುಟ್ಸಿ ಮಾಡೋಂಥದ್ದು ಯಾರು ಮಾಡಿದಾರೋ ಗೊತ್ತಿಲ್ಲ. ಹಾಗೆ ಇಲ್ಲಿ ಪೊಲೀಸವ್ರಿಗೆ ಇಲ್ಲಿ ನಾವು ಮಾಡ್ತಾ ಇರೋಂಥ ಕೆಲಸ ನಿಲ್ಸಿ ಅನ್ನೋದಕ್ಕೆ ಏನ್ ಅಧಿಕಾರ ಇದೆ? ನಮ್ಮ ಜಾಗದಲ್ಲಿ ನೀವು ಕಟ್ಟಬೇಡಿ, code of contact code of ಕಾಂಟ್ಯಾಕ್ಟ್ಗೂ ನಮ್ಮ ಜಾಗಕ್ಕೂ ಸಂಬಂಧ ಏನು? ಅಲ್ಲಿ ನೀರ್ ಹೋಗ್ತಾ ಇದೆ, ನೀರ್ ಸ್ಟಾಪ್ ಆಗಿದೆ, ಮನೆಗಳು ನೀರ್ ನುಗ್ತಾ ಇದೆ, ಮನವಾದಿಗಳಲ್ಲಿ ಅಡ್ಡ ಹಾಕ್ತಾರೆ, ಅದನ್ನ ನೋಡ್ರಿ ಅಂದ್ರೆ ಇಲ್ಲಿ ನಾವು ಕಟ್ಟ ಅಂತ ನಾಲ್ಕು ಒಂದು ಕಲ್ಲು ಇಡ್ಲಿಲ್ಲ, ಅಷ್ಟು ಜಲ್ದಿ ಬೇಗ ಬಂದಿದ್ದಾರೆ ಪೊಲೀಸು. ಇನ್ನೆಷ್ಟು ಬೇಗ ಪೊಲೀಸರು ಸುದ್ದಿ ಮುಟ್ಟುತ್ತೆ. ನಮ್ ಕಷ್ಟಗಳು ಪೊಲೀಸರಿಗೆ ಅದು ಮಾತ್ರ ಅರ್ಥ ಆಗುತ್ತೆ. ಅಂಬೇಡ್ಕರ್ ಭವನ ಇಲ್ಲಿ ಇಡಬೇಡಿ, ಅಂಬೇಡ್ಕರ್ ಭವನ ಇಡಬೇಡಿ ಅಂತ ಹೇಳೋದಕ್ಕೆ ಅವ್ರಿಗೇನ್ ಅಧಿಕಾರ ಇದೆ? ಅಲ್ಲ ಸರ್, ಪೊಲೀಸವ್ರಿಗೆ ಆವಾಗಿನ ಕಾಲದಲ್ಲಿ ಚಡ್ಡಿ ಕೊಡ್ತಿದ್ರು, ಈಗ ಪ್ಯಾಂಟ್ ಮಾಡಿದ್ದಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ಕೂಡಲೇ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲು ಹೊರಟಿರುವ ತಂಡದ ಯುವಕರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯಾಧ್ಯಕ್ಷರಾದ ಆನೇಕಲ್ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ ಅವರ ಗಮನಕ್ಕೆ ತಂದ ತಕ್ಷಣ ಸ್ಥಳಕ್ಕೆ ಬಂದ ಸಂಘದ ಪದಾಧಿಕಾರಿಗಳು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲು ಸಹಕರಿಸಿ ಪಾಯ ಹಾಕಿಸಿದ್ದಲ್ಲದೆ ಶೀಘ್ರದಲ್ಲೇ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡುವ ಭರವಸೆ ಕೊಟ್ಟ ನಂತರ ಈ ಕೆಲಸಕ್ಕೆ ಯಾವುದೇ ವ್ಯಕ್ತಿಗಳು ಅಡ್ಡಿಪಡಿಸಿದರೆ ಅವರ ವಿರುದ್ಧ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೇವೆಂದು ಎಚ್ಚರಿಕೆ ನೀಡಿ ಹೊರಟರು.
ಆಗ ನಾವು ಇಲ್ಲಿ ಮನೆ ಕಟ್ಕೊಳ್ಳೋ ಪಾಯ ಹಾಕೋ ಪರಿಸ್ಥಿತಿಯಲ್ಲಿ ನಾವಿರೋವಾಗ ಇಲ್ಲಿ ಊರಿನ ಹಿರಿಯರು ಬಂದ್ಬಿಟ್ಟು ಇಲ್ಲಿ ಯಾರೋ ಗ್ರಾಮಸ್ಥರೆಲ್ಲ ಸೇರಿ ಇಲ್ಲಿ ರೋಡ್ ಬೇಕು ನಮಗೆ, ನಮಗೆ ಇಲ್ಲಿ ಅನಾನುಕೂಲ ಆಗಿದೆ ತೋಟಗಳ ಹತ್ರ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ನಮಗೆ ರೋಡ್ ರೋಡ್ ಮಾಡ್ಕೊಡ್ಬೇಕಂತ ಹೇಳಿಬಿಟ್ಟು ಇಲ್ಲಿ ಜೆ ಸಿ ಬಿ ಎಲ್ಲ ಕರ್ಕೊಂಬಂದು ಇಲ್ಲಿ ನಮಗೆ ತುಂಬ ತೊಂದರೆ, ಮನೆಗಳಿಗೆ ತೊಂದರೆ ಆಗೋ ಥರ ಇವರು ರಸ್ತೆ ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ಬಂದರು. ಆಗ ನಾವು ಇದಕ್ಕೆ ನಾವು ಅಡ್ಡಿಪಡಿಸಿದ್ವಿ. ಇಲ್ಲಿ ಯಾವುದೇ ಕಾರಣಕ್ಕೂ ಕಾನೂನು ಮುಖಾಂತರವಾಗಿ ಇಲ್ಲಿ ಯಾರು ಕಾನೂನು ಮುಖಾಂತರವಾಗಿ ಇಲ್ಲಿ ಯಾರು ಏನು ಮಾಡೋಕ್ಕಾಗಲ್ಲ, ಕಾನೂನು ಮುಖಾಂತರ ಏನಿದ್ರೆ ಅದು ಮಾಡ್ಬೇಕಂತ ಹೇಳ್ಬಿಟ್ಟು ನಾವಿಲ್ಲಿ ಎದುರು ನಿಂತ್ಕೊಂಡ್ವಿ. ಎದುರು ನಿಂತ್ಕೊಂಡ ಪಕ್ಷದಲ್ಲಿ ಇಲ್ಲಿ ನಾವು ಏನು ಮಾಡೋದು, ನಮ್ಮ ಖಾಲಿ ನಮ್ಮದೊಂದು ಖಾಲಿ ಜಾಗ ಇತ್ತು, ಅದಕ್ಕೇನು ಬೇಕು ಹಕ್ಕುಪತ್ರಗಳೆಲ್ಲ ಇದು ಇದೆ. ನಾವು ಇಲ್ಲಿ ಮಾಡ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಪೊಲೀಸ್ನವ್ರಿಗೆ ಇಲ್ಲಿ ಯಾರೋ ಸುದ್ದಿ ಮುಟ್ಟಿಸಿ ಇಲ್ಲಿ ಏನು ಮಾಡಬಾರ್ದು, ಇಲ್ಲಿ ಏನಾದರೂ ಮಾಡಂಗಿದ್ರೆ ಇಲ್ಲಿ ಕೋಡ್ ಆಫ್ ಕಾಂಟ್ಯಾಕ್ಟ್ ಇದೆ, ಇಲ್ಲಿ ಏನು ಮಾಡಬಾರ್ದು, ಅವ್ರನ್ನೂ ಮಾಡಕ್ಕೆ ನಿಲ್ಸಿದ್ವಿ, ಇಲ್ಲಿ ನೀವು ನಿಮಗೂ ಮಾಡಕ್ಕೆ ನಿಲ್ಸಿದ್ವಿ, ಇಲ್ಲಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತೇಳಿ ನಮಗೆ ಇಲ್ಲಿ ಹೇಳ್ಬಿಟ್ಟೋದ್ರು.
ಈ ವೇಳೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯಾಧ್ಯಕ್ಷರಾದ ಆನೇಕಲ್ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಬೊಮ್ಮಸಂದ್ರ ರೇಣುಕಾ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಉದಯಕವಿ ರವಿಚಂದ್ರ, ರಾಜ್ಯ ಉಪಾಧ್ಯಕ್ಷರಾದ ಮಣಿಗಾನಹಳ್ಳಿ ವಿ ಶ್ರೀನಿವಾಸ್, ರಾಜ್ಯ ಕಾರ್ಯದರ್ಶಿ ದೊಡ್ಡಪುರ ಡಿವಿ ಚಂದ್ರಶೇಖರ್ ಮತ್ತು ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಪದಾಧಿಕಾರಿಗಳಾದ ಆನೇಕಲ್ ಮೀಸರಾಮಣ್ಣ, ಆನಂದ್, ಪ್ರಶಾಂತ್, ಆನೂರು ಶ್ರೀನಿವಾಸ್, ನಾಗೇಶ್, ನವೀನ್, ದೊಡ್ಡಪುರ ಗ್ರಾಮದ ಎಸ್ಸಿ ಸಮುದಾಯಕ್ಕೆ ಸೇರಿದ ಎಲ್ಲ ಮುಖಂಡರು, ಸ್ಥಳೀಯರು ಉಪಸ್ಥಿತರಿದ್ದರು.
ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಕಸ್ಬಾ ಹೋಬಳಿ ಆನೂರು ಗ್ರಾಮದ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ದೊಡ್ಡಪುರ ಗ್ರಾಮದಲ್ಲಿ ಇವತ್ತು ಬಾಬಾ ಸಾಹೇಬರು ಈ ದೇಶಕ್ಕಾಗಿ, ಈ ಜ ಜನರಿಗಾಗಿ, ಜನರ ಉದ್ಧಾರಕ್ಕಾಗಿ, ಜನರ ಏಳಿಗೆಗಾಗಿ ಒಂದು ಕಾನೂನುಬದ್ಧವಾಗಿ ಸುದೀರ್ಘವಾಗಿ ಆಲೋಚನೆ ಮಾಡಿ ಈ ಭಾರತ ದೇಶಕ್ಕೆ ಸಂವಿಧಾನ ಬರ್ಕೊಟ್ಟಿದ್ದಾರೆ. ಈ ಸಂವಿಧಾನ ಅಡಿಯಲ್ಲಿ ಇವತ್ತು ನಾವು ದಲಿತರು, ದೀನ ದಲಿತರು, ದೀನ ಹೆಣ್ಮಕ್ಳು ಮೇಲೆ ಅತ್ಯಾಚಾರ, ದೌರ್ಜನ್ಯ, ದಬ್ಬಾಳಿಗಳು ಅಂದಿನ ಹಿಂದಿನ ಕಾಲದವರೆಗೂ ನಿರಂತರವಾಗಿ ಬರ್ತಾ ಇದೆ. ಯಾಕಪ್ಪ ಅಂದ್ರೆ ಇವತ್ತಿನ ದಿನ ದೊಡ್ಡ ದೊಡ್ಡಪುರ ಗ್ರಾಮದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿ ನಿರ್ಮಾಣ ನಾವು ಮಾಡೋಕೆ ಒಂದು ಪಾಯವನ್ನು ಹಾಕೋ ಸಂದರ್ಭದಲ್ಲಿ ಯಾರೋ ಕಿಡಿ ಇರ್ತಕ್ಕಂಥ ಈ ಭಾಗದಲ್ಲಿರ್ತಕ್ಕಂಥ ಫೋರ್ ಟ್ವೆಂಟಿಗಳು, ಏಟ್ ಪಾರ್ಟಿಗಳು, ಥರ್ಡ್ ಪಾರ್ಟಿಗಳು, ಮನುವಾದಿಗಳು ಇವತ್ತು ಪೊಲೀಸ್ ಠಾಣೆಗೆ ದೂರ ಮುಖಾಂತರ ಇಲ್ಲ ಫೋನ್ ಮುಖಾಂತರ ಅದು ಕರೆ ನೀಡಿ ಪೊಲೀಸ್ ಒಬ್ಬರಲ್ಲ ಇಬ್ಬರಲ್ಲ ಎಂಟು ಜನ ಬಂದು ಏನೋ ಒಬ್ಬ ಡಕಾಯಿತಿ ತರ ಗೂಂಡಾಗಳ ತರ ಬಂದು ವರ್ತನೆ ಮಾಡಿ ಇವತ್ತು ನೀವು ಅಲ್ಲಿ ಅಂಬೇಡ್ಕರ್ ಪುತ್ಲಿಕ ನೀವು ಪಾಯ ಹಾಕಬಾರ್ದು, ಏನೋ ಪರ್ಮಿಷನ್ ಇದೆ, ಕೋಡ್ ಆಫ್ ಕಾಂಡಕ್ಟ್ ಇದೆ ಅಂತ ಹೇಳಿ ಅಲ್ಲಿರ್ತಕ್ಕಂಥ ಬಂದು ಪೊಲೀಸರು ಬಂದು ಇಲ್ಲಿ ಇವು ನಮ್ಮ ಹುಡುಗನಾದ ನಮ್ಮ ಸಂಘಟನೆ ಹುಡುಗನಾದ ಚಂದ್ರ ಮೇಲೆ ದೌರ್ಜನ್ಯ ಮಾಡಿರ್ತಕ್ಕಂತೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.